ಹಾಯ್ ಎಲ್ಲರಿಗೂ, ಹೆಂಗದಿರಿ? ನಾ ಆರಾಮದೇನಿ, ನೀವು ಆರಾಮದಿರಿ ಅಂತೇಳಿ ಅನ್ಕೋತೇನೆ. ಸೊ ಬರ್ರಿ, ಇವತ್ತಿನ ಬ್ಲಾಗ್ ಒಳಗೆ ಏನೇನು ವಿಷಯ ಐತೆ ಅನ್ನೋದನ್ನು ನೋಡೋನು. ಸೊ ನಾನು ಇವತ್ತು ಬೆಳಿಗ್ಗೆ ಎದ್ದು ಜಳಕ ಮಾಡಿ ದೇವ್ರ ಪೂಜೆ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡೇನಿ ನೋಡ್ರಿ. ಇವತ್ತಿನ ನಾಷ್ಟ ನಮ್ದು ಉಪ್ಪಿಟ್ಟು ಐತಿ, ಈ ರೀತಿ ಆಗೈತಿ. ನಾನೀಗ ಉಪ್ಪಿಟ್ಟನ್ನ ಎಲ್ಲಾರ್ಗಿನ ಹಾಕಿ ಕೊಡಾಕತ್ತೇನೆ ನಾಷ್ಟ. ಸೊ ನೋಡಿದ್ರಲ್ರಿ, ನೋಡಾಕತ್ತೀರಿ, ಉಪ್ಪಿಟ್ಟನ್ನ ನಾನು ಎಲ್ಲಾರ್ಗಿ ಹಾಕಿ ಕೊಡಾಕತ್ತೇನಿ. ನಾಷ್ಟ ಮಾಡಿ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರ ಮತ್ತು ಮಲ್ಲುನು ಟ್ಯೂಷನ್ಗೆ ಹೋಗವ ಅದಾನ. ಸೊ ಈಗ ನಾನು ನಾಷ್ಟ ಮಾಡೇನೀಗ. ಅದ್ರ ಜೋಡಿ ಅಂಥೇಳಿ ಜಿಲೇಬಿ ತೊಗೊಂಡೇನಿ ನೋಡ್ರಿ. ಯಾರು
ಹ್ಞೂ ತಿನ್ ಚಿನ್ನಮ್ಮ, ಹೆಂಗೈತಿ ಉಪ್ಪಿಟ್ಟು? ಹೆಂಗೈತೆ? ಓ ಉಪ್ಪಿಟ್ಟು ಹೆಂಗೈತಿ ಚಿನ್ನಮ್ಮ? ಹೆಂಗೈತಿ? ಸೂಪರ್ ಐತಿ. ಹೆಂಗೈತಿ ಪ್ರತೀಕ್ ಉಪ್ಪಿಟ್ಟು? ಹೆಂಗೈತಿ ಪ್ರತೀಕ?
ಮ್ಯಾಚಿಂಗ್ ಮ್ಯಾಗ ಹೇಳ್ತಾನೆ.
ಹೆಂಗೈತಿ ಉಪ್ಪಿಟ್ಟು? ಹಾಂ ಸೂಪರ. ಈಗ ಕೊಂಡ್ರು ಸ್ಟೈಲ್ ನೋಡು.
ಮಲ್ಯಾಕ ಮಲ್ಲ ಮಲ್ಯಾಕ್ರೆ.
ಮಲ್ಲು, ನಿನಗೆ ಹೆಂಗೆ ನೋಡಾಕತ್ತಿಲ್ಲ. ನೋಡಿದ್ರಲ್ರಿ, ನಾಷ್ಟನೂ ಆತು, ಎಲ್ಲ ಆತು. ನಮ್ಮ ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋಗ್ಯಾರ, ಮಲ್ಲುನು ಕೂಡ ಇದಕ್ಕೆ ಹೋಗ್ಯಾನ ಟ್ಯೂಷನ್ಗೆ. ಸೊ ಈಗ ನಾನು ಚಿನ್ನವನ್ನ ಮಲ್ಗುಸೇನಿ. ಆಕೆ ಎಚ್ಚರಿದ್ಲ ಅಂದ್ರೆ ನನಗೆ ಯಾವ ಕೆಲಸನೂ ಮಾಡಕ್ಕೆ ಬಿಡಂಗಿಲ್ಲ ಮತ್ತು ವಿಡಿಯೋ ಸಹ ಮಾಡಕ್ಕೆ ಬಿಡಂಗಿಲ್ಲ ಆಕಿ. ನೋಡ್ರಿ, ಮಲ್ಕೊಂಡ ಚಿನ್ನ. ನಾನೀಗ ಸ್ವಲ್ಪ ಕೆಲಸ ಮಾಡ್ಕೊಂಡೇನಿ, ಇನ್ನೂ ಸ್ವಲ್ಪ ಕೆಲಸ ಐತಿ. ಮಧ್ಯಾಹ್ನಕ್ಕಿನ್ನ ಅಡ್ಗೆ ಮಾಡ್ಬೇಕು ಮತ್ತು ಇವತ್ತೇನಾರ ಸ್ಪೆಷಲ್ ಮಾಡ್ಬೇಕು, ಮಾಡಿಕೊಡ್ಬೇಕು ಮಕ್ಳಿಗೆ ಅಂತ ಅನ್ಕೊಂಡೇನಿ. ಸೊ ನೋಡು ಏನಾಕತಿ. ನಾನು ಅನ್ಕ ಈಗ ಮಾಡಕ್ಕೆ ಹೋದ್ರೆ ಚಿನ್ನವ ಎಲ್ಲ ನಂಗೆ ಯಾವ ಕೆಲಸನೂ ಮಾಡಕ್ಕೆ ಬಿಡಲ್ಲ. ಸೊ ವಿಡಿಯೋ ಮಾಡಕ್ಕೆ ಅನ್ಕ ಆಗಂಗಿಲ್ಲ. ಸೊ ಮಲ್ಲು ಬರೋಣ, ನಾನು ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ. ಸೊ ಅಲ್ಲಿವರೆಗೂ ನೀವು ಈ ವಿಡಿಯೋನ ನೋಡಿರಿ. ಮಧ್ಯಾಹ್ನಕ್ಕೆ ನೋಡ್ರಿ, ನಾನು ಗೋಬಿ ಪಲ್ಯ ಮಾಡ್ಬೇಕಂತೇಳಿ ಗೋಬಿನ ಹೆರ್ಚಿಟ್ಕೊಂಡೀನಿ. ಇದನ್ನ ಪಲ್ಯ ಮಾಡ್ಬೇಕು. ಅದ್ರ ಜೋಡಿ ಚಪಾತಿ ಹಿಟ್ಟನ್ನ ಹಾಕ್ಕೊಂಡು ಇಟ್ಕೊಂಡೀನಿ. ಚಪಾತಿ ಸಹ ಮಾಡ್ತೀನಿ ನೋಡ್ರಿ. ಚಪಾತಿ ಪಲ್ಯ ಮಧ್ಯಾಹ್ನ ಊಟ ಸ್ಪೆಷಲ್ಲ. ಮತ್ತು ಇದ್ರ ಜೋಡಿ ನಾನು ಬಜ್ಜಿ ಮಾಡ್ಬೇಕು ಅನ್ಕೊಂಡೇನಿ. ಅಂದ್ರೆ ಉಳ್ಳಾಗಡ್ಡಿವ ಕಂದಾ ಬಜ್ಜಿ ಅಂತಾರಲ್ರಿ ನಮ್ಮ ಕಡೆ, ಆ ರೀತಿ ಮಾಡ್ಬೇಕು ಅನ್ ಈಗ ಪಲ್ಯ ಆಗೈತ್ರಿ ನಮ್ದು. ಸೊ ನಾ ಈಗ ಚಪಾತಿ ಮಾಡತ್ತೀನಿ.
ಈಗ ನೋಡ್ರಿ, ನಾನು ಕಾಂದಾ ಬಜ್ಜಿ ಮಾಡ್ಬೇಕಂತ ಅನ್ಕೊಂಡಿನಲ್ರಿ, ಅದಕ್ಕೆ ಏನೇನು ಹಾಕತ್ತಾನೆ ಅಂತೇಳಿ ನಿಮಗೂ ತೋರಿಸ್ತೀನ ನೋಡ್ರಿ. ಕೆಳಗೆ ಹಿಡೀದನ್
ನಾನು ಮೊದಲಿಗೆ ಈಗ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೇನಿ, ಎಷ್ಟು ಬೇಕಷ್ಟ. ನಾವು ಮೂರೇ ಜನ ಇದ್ದೀವಲ್ಲ, ಸೊ ಅದಕ್ಕಾಗಿ ನಾ ಕಡಿಮೆ ತೊಗೊಂಡೀನಿ. ಆಮೇಲೆ ಅರಿಶಿನ ಹಾಕ್ಕೊಂಡೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ. ಆಮೇಲೆ ನಾನು ಅಜ್ವಾನ್ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತೇಳಿ ಸೋಡಾ ಹಾಕ್ಕೊಂಡೇನಿ, ಅಡ್ಗೆ ಸೋಡಾ ಸ್ವಲ್ಪ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೇನಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ರೀ. ಮತ್ತು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಂಡು ನಾನು ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೊಳತೇನೆ ರೀ. ಈಗ ಎಷ್ಟು ಬೇಕೋ ಅಷ್ಟು ನಾನು ಕಡಲೆ ಹಿಟ್ಟನ್ನ ಅದ್ರೊಳಗೆ ಹಾಕ್ಕೊಳತೇನೆ ರೀ. ನೀವು ಎಷ್ಟು ಅಳತೆ ಮ್ಯಾಗ ತೊಗೊಂಡಿರ್ತೀರಿ ಆ ರೀತಿ ಆ ಮೆಜರ್ಮೆಂಟ್ ನೋಡ್ಕೊಂಡು ನೀವು ಅದನ್ನು ಹಿಟ್ಟನ್ನು ಹಾಕ್ಕೋಬೋದು ರೀ. ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿನ ಹಾಕಿ ಅದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲ ಅಳ್ಕ ಆಗಿಬಿಡ್ತಂದ್ರೆ ಅದು ಹಾಕಕ್ಕೆ ಬರಲ್ಲ ರೀ ಬಜ್ಜಿ. ಸೊ ಅದಕ್ಕೆ ಸ್ವಲ್ಪ ಗಟ್ಟಿದ್ರೊಳಗನ ಇತ್ತಂದ್ರೆ ಬಜ್ಜಿ ನೀಟಾಗಿ ಬರ್ತಾವ್ರಿ. ಈ ರೀತಿ ನಾನು ಮಿಕ್ಸ್ ಮಾಡ್ಕೊಳತ್ತೇನೆ ನೋಡ್ರಿ. ಅವ ಉಳ್ಳಿಗಡ್ಡೆ ಎಲ್ಲ ಬಿಡಿ ಬಿಡಿ ಆಗ್ಬೇಕ್ರಿ, ಆ ರೀತಿ ಆದ್ರನ ನೀಟಾಗಿ ಬರ್ತಾವ್ರಿ. ಈ ರೀತಿ ನೋಡ್ರಿ ನಾನು ಕಲಸ್ಕೊಳತ್ತೇನಿ.
ಫೈನಲ್ ನೋಡ್ರಿ, ಈ ಹದಕ್ಕೆ ಬರುತ್ತನ ನಾನು ಕಲಸ್ಕೊಂಡೇನಿ. ಈಗ ಇದನ್ನ ಒಂದು ಹತ್ತು ಹದಿನೈದು ನಿಮಿಷ ಬಿಡ್ತೀನಿ ಮುಚ್ಚಿಟ್ಟ. ಆಮೇಲೆ ನಾನು ಬಜ್ಜಿನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೀನಿ. ಫೈನಲಾಗಿ ಎಣ್ಣೆನ ಕಾಯಕ್ಕೆ ಇಟ್ಟೇನಿ ರೀ ಬಜ್ಜಿ ಮಾಡಾಕ. ಏನೇನೋ ಕಾದೈತಿ. ಈಗ ನಾನು ಇದನ್ನ ಒಂದು ಹತ್ತು ಹದಿನೈದು ನಿಮಿಷ ನೆನೆಯಾಕೆ ಇಟ್ಟಿದ್ನಿ, ನೆನೆದೈತಿ ಅದು ಹಿಟ್ಟ. ನಾನೀಗ ಒಂದೊಂದಾಗಿ ಬಜ್ಜಿ ಬಿಡ್ತೀನಿ ನೋಡ್ರಿ.
ನಮ್ಮ ಅನ್ಕ ಬಜ್ಜಿ ಸೂಪರಾಗಿ ಕ್ರಿಸ್ಪಿಯಾಗಿ ಬಂದಿದ್ದು ರೀ. ಈ ರೀತಿ ನೀವು ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಬೆಸ್ಟ್ ಭಾಳ ಇರ್ತೈತಿ. ಸೊ ರುಚಿನೂ ಇರ್ತೈತಿ.
ಫೈನಲ್ ಆಗಿ ನೋಡ್ರಿ, ಬಜ್ಜಿನೂ ರೆಡಿ ಆದವು ಮತ್ತು ಊಟಕ್ಕೂ ರೆಡಿ ಆಗೈತಿ ನೋಡ್ರಿ.
ಅಲ್ಲಿ ನೋಡಿ ಚಿನ್ನಿ.
ಫೈನಲ್ ಲುಕ್.
ಚಿನ್ನಿ ಅಲ್ಲಿ ಯಾರು?
ಚಿನ್ನವ, ಹಾಯ್ ಮಾಡವ.
ಹಾಯ್ ಮಾಡು.
ಹಾಯ್. ಕೆಳಗೆ ಕುಂದ್ರ ಪ್ರತೀಕ್.
ಆ ಯಾ ಚಿನ್ನಿ, ಹಾಯ್ ಮಾಡು.
ನೋಡ್ರಿ, ಕಾಂಬಿನೇಷನ್ ಹೆಂಗೈತೆ ಅನ್ನೋದ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈ ಊಟ ಇಷ್ಟ ಆಗಿತ್ತಂದ್ರೂ ಕಮೆಂಟ್ ಮಾಡಿ ಹೇಳ್ರಿ.
ಈಗ ಹಾಯ್ ಮಾಡ್ದಲ್ಲ, ಹಾಯ್.
ಈ ವಿಡಿಯೋನ ನೀವು ಕೊನೆವರೆಗೂ ನೋಡ್ರಿ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡ್ರಿ. ಪ್ಲೀಸ್ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡತ್ತೀನಿ ರೀ. ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.